ನಿಧಿ ಜಾರಿಗೆ shivamoggaದಲ್ಲಿ ಮುಹೂರ್ತ ಫಿಕ್ಸ್ ಆಗಿದೆ. ಐದನೇ ಗ್ಯಾರಂಟಿ ಜನವರಿ ಹನ್ನೆರಡರಂದು ಜಾರಿಯಾಗಲಿದ್ದು, ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಒಂದೂವರೆ ಲಕ್ಷ ಸೇರುವ ನಿರೀಕ್ಷೆ ಇದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಚ್ ಎಸ್ ಸುಂದರೇಶ್ ಹೇಳಿದರು. shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಐದು ಗ್ಯಾರಂಟಿ ಘೋಷಣೆ ಮಾಡಿತ್ತು. ಐದನೇ ಯೋಜನೆಯನ್ನ ಹನ್ನೆರಡನೇ ತಾರೀಕು ಜಾರಿಗೆ ತರಲಾಗುತ್ತೆ. ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಸಚಿವರಾದ ಶರಣಪ್ರಕಾಶ್ ಪಾಟೀಲ್, ಎಂಸಿ ಸುಧಾಕರ್, ಮಧು ಬಂಗಾರಪ್ಪ, ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲಿದ್ದಾರೆ. ಈಗಾಗಲೇ ಮೂವತ್ತು ಸಾವಿರ ಜನರು ನೋಂದಣಿ ಮಾಡಿಕೊಂಡಿದ್ದಾರೆ ಎಂದು ಎಚ್ ಎಸ್ ಸುಂದರೇಶ್ ಅವರು ಮಾಹಿತಿಯನ್ನ ನೀಡಿದರು.
ಸುಮಾರು ಒಂದು ಮೂರ್ನಾಲ್ಕು ದಿನದಿಂದ ಈ ಒಂದು ಯುವನಿಧಿ ಕಾರ್ಯಕ್ರಮದ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ತಮಗೆ ತಿಳಿಸ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಏನು ನಾಲ್ಕು ಗ್ಯಾರಂಟಿಗಳನ್ನು ಈಗಾಗಲೇ ಘೋಷಣೆ ಮಾಡಿ ಅದರ ಫಲಾನುಭವಿಗಳು ಕೂಡ ಈಗ ಅದರ ಫಲವನ್ನು ಪಡೀತಾ ಇದ್ದಾರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು ಮೂರು ಲಕ್ಷದ ಐವತ್ತೈದು ಸಾವಿರ ಫಲಾನುಭವಿಗಳು ಈ ಜಿಲ್ಲೆಯಲ್ಲಿದ್ದಾರೆ ಮತ್ತು ಗೃಹ ಜ್ಯೋತಿಯಲ್ಲಿ ನಾಲ್ಕು ಲಕ್ಷದ ಐವತ್ತ್ಮೂರು ಸಾವಿರ ಫಲಾನುಭವಿಗಳು ಮತ್ತು ಶಕ್ತಿ ಯೋಜನೆಯಲ್ಲಿ ಈಗಾಗಲೇ ಒಂದು ಲಕ್ಷ ಒಂದು ಕೋಟಿ ನಲವತ್ತೈದು ಲಕ್ಷ ತೊಂಬತ್ತೊಂದು ಸಾವಿರ ಅದರ ರೆವಿನ್ಯೂ ಸುಮಾರು ಅರವತ್ತೊಂದು ಒಂಬತ್ತು ಕೋಟಿಯಷ್ಟು ಬಂದಿದೆ. ಅಂದರೆ ಕೆ ಎಸ್ ಆರ್ ಟಿ ಸಿಯ ಏನು ನಿಮ್ಗೆ ಆದಾಯ ಇವತ್ತು ಶಕ್ತಿ ಯೋಜನೆಯಿಂದ ಲಾಸ್ ಆಗುತ್ತೆ ಅಂತ ಏನು ಹೇಳ್ತಿದ್ರು ಬಿ ಜೆ ಪಿಯವರು, ಇವತ್ತು ಆದಾಯ ಹೆಚ್ಚಾಗಿದೆ. ಇವತ್ತು ನಾನಾಗಲೇ ಇದೆಲ್ಲ ಡೀಟೇಲ್ಸು ಈಗ ತರಿಸಿದ್ದೇನೆ. ಅದೇ ರೀತಿಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ನಾಡಿದ್ದು ಹನ್ನೆರಡನೇ ತಾರೀಕು ಯುವನಿಧಿ ಕಾರ್ಯಕ್ರಮದ ಅದಕ್ಕೆ ಸಂಬಂಧಪಟ್ಟ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ರವರು, ಎಂ ಸಿ ಸುಧಾಕರ್ ಅವರು ಮತ್ತು ಮಧು ಬಂಗಾರಪ್ಪನವರು ಮತ್ತು ಇನ್ನೂ ಹಲವು ಕ್ಯಾಬಿನೆಟ್ ಸಚಿವರುಗಳು ಕೂಡ ನಾಳೆ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಮ್ ಪಾರ್ಕ್ನಲ್ಲಿ ಯುವನಿಧಿ ಕಾರ್ಯಕ್ರಮಕ್ಕೆ ಈಗಾಗಲೇ ಚಾಲನೆ ಕೊಟ್ಟಾಗಿದೆ. ಅದಕ್ಕೆ ಹಣ ಹಾಕ್ತಕ್ಕಂಥ ಕೆಲಸ, ಯಾರು ನೋಂದಣಿದಾರರಿದ್ದಾರೆ ಅವರಿಗೆ ಅಲ್ಲಿಂದನೇ ನೇರವಾಗಿ ಅವರ ಅಕೌಂಟಿಗೆ ಹಣ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಈಗಾಗಲೇ ನಮ್ಮ ವತಿಯಿಂದ ಇವತ್ತೇನು ನಮ್ಮ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಯುವನಿಧಿ ಕಾರ್ಯಕ್ರಮ ನಡೀತಾ ಇದೆ, ನಮ್ಮ ಜಿಲ್ಲೆ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆಯಿಂದನೂ ಕೂಡ ಇವತ್ತು ಭಾಳಷ್ಟು ಜನ ಏನು ಪದವೀಧರರಿದ್ದಾರೆ, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಾಳಷ್ಟು ಜನ ಇವತ್ತು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತೇನು ನಮ್ಮ ನಾಲ್ಕು ಗ್ಯಾರಂಟಿಗಳ ಫಲಾನುಭವಿಗಳಿದ್ದಾರೆ, ಅವ್ರನ್ನೂ ಕೂಡ ನಾವು ಈಗಾಗಲೇ ಬರಬೇಕು ಅಂತ ಮನವಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ ಮತ್ತು ಉಪಮುಖ್ಯಮಂತ್ರಿಗಳು ಇವತ್ತು ಅದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥದ್ದು. ಮತ್ತು ಈ ಒಂದು ಏನಿವತ್ತು ಈಗಾಗಲೇ ಮೂವತ್ತು ಸಾವಿರ ನೋಂದಣಿ ಆಗಿದೆ ಈಗ ಪದವೀಧರರದ್ದು. ಇನ್ನೂ ನೀವು ಅದಕ್ಕೆ ಯಾವುದೇ ಕಟ್ ಕಟ್ ಆಫ್ ಡೇಟ್ ಇಲ್ಲ, ನಿರಂತರವಾಗಿ ಅದನ್ನು ನೀವು ನೋಂದಣಿ ಮಾಡ್ತಾ ಇರ್ಬೋದು. ಯಾರು ನಿಮಗೆ ಇಪ್ಪತ್ತೆರಡು ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಏನು ಡಿಗ್ರಿ ಆಗಿದ್ದಾರೆ ಅಂದರೆ ಆರು ತಿಂಗಳು ಮುಂಚಿತವಾಗಿ ಯಾರು ಡಿಗ್ರಿ ಮಾಡಿದ್ದಾರೋ ಅವರೆಲ್ಲರಿಗೂ ಕೂಡ ಅಪ್ಲೈ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳು ಇದ್ದಾವೆ. ಮತ್ತು ಅವರು ಖಾಸಗಿ ಸಂಸ್ಥೆಯಲ್ಲಾಗಲಿ ಅಥವಾ ಸರ್ಕಾರಿ ಸಂಸ್ಥೆಯಲ್ಲಾಗಲಿ ಯಾವುದೇ ಉದ್ಯೋಗಗಳು ಇರಬಾರ್ದು ಅವರಿಗೆ. ಮತ್ತು ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವರಿಗೆ ಅವಕಾಶ ಇಲ್ಲ. ಯಾರು ಪದವೀಧರರು ಆರು ತಿಂಗಳು ಮುಂಚೆ ಮುಗಿಸಿದ್ದಾರೋ ಅವರು ಇವತ್ತು ಈ ಒಂದು ಯುವನಿಧಿ ಕ ಇದಕ್ಕೆ ಏನು ಯುವನಿಧಿ ಕಾರ್ಯಕ್ರಮಕ್ಕೆ ಇವತ್ತು ಅವರು ನೋಂದಣಿ ಮಾಡಲಿಕ್ಕೆ ಅವಕಾಶಗಳಾಗ್ತವೆ. ಹಾಗಾಗಿ ಇವತ್ತು ಈಗಾಗಲೇ ನಮ್ಮ ಜಿಲ್ಲೆಯಿಂದ ಸುಮಾರು ಒಂದು ಲಕ್ಷ ಜನ ಈಗಾಗಲೇ ನಮ್ಮ ಜಿಲ್ಲೆಯವರೀಗ ಬರ್ತಾರೆ ಅಂತೇಳಿ ಈಗಾಗಲೇ ನಾವು ಕೂಡ ಪಕ್ಷದ ವತಿಯಿಂದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಈಗಾಗಲೇ ಸಭೆಗಳನ್ನು ನಡೆಸಿದ್ದೇವೆ. ಅದಕ್ಕೆ ಇವತ್ತು ಕೆಲವು ಉಸ್ತುವಾರಿಗಳನ್ನು ಕೂಡ ಆಯಾ ವಿಧಾನಸಭಾ ಕ್ಷೇತ್ರಗಳಿಗೆ ಈಗಾಗಲೇ ನೇಮಕ ಮಾಡಿ ಇವತ್ತು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಪಕ್ಷದ ಜಾಸ್ತಿ ಇನ್ವಾಲ್ವ್ಮೆಂಟ್ ಇರೋದಿಲ್ಲ ಅದರಲ್ಲಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಸರ್ಕಾರ ಏನು ನಿಮಗೆ ಚುನಾವಣೆಗಿಂತ ಮುಂಚೆ ಭರವಸೆ ಕೊಟ್ಟಿತ್ತೋ ಅದನ್ನು ಈಡೇರಿಸಿದ್ದೇವೆ. ನೀವು ಇವತ್ತು ಫಲಾನುಭವಿಗಳು ನೀವು ಬರಬೇಕು ಅಂತೇಳಿ ಈಗಾಗಲೇ ನಾವು ಮನವಿ ಮಾಡ್ತಾ ಇದ್ದೇವೆ. ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಅಂದರೆ shivamogga ಜಿಲ್ಲೆಯಿಂದ ಒಂದು ಲಕ್ಷ ಮತ್ತು ಅಕ್ಕಪಕ್ಕದ ಜಿಲ್ಲೆಯಿಂದ ಐವತ್ತು ಸಾವಿರ ಜನನನ್ನು ನಾವೀಗ ಅಕ್ಸೆಪ್ಟ್ ಮಾಡಿದ್ದೇವೆ. ಫ್ರೀಡಮ್ ಪಾರ್ಕಿಗೆ ತಾವುಗಳು ಎಲ್ಲ ಬರಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮತ್ತು ಏನು ನಿರುದ್ಯೋಗಿ ಪದವೀಧರರಿದ್ದಾರೆ ಅವರಿಗೆ ಇದರ ಉಪಯೋಗವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ನೀವು ತಮ್ಮ ಮುಖಾಂತರವಾಗಿ ನಾವು ಮನವಿ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಬಿ ಜೆ ಪಿ ಸರ್ಕಾರ ಏನು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಇವತ್ತು ಉದ್ಯೋಗ ವಂಚಿತರಾಗಿದ್ದಾರೆ. ಸುಮಾರು ಈ ದೇಶದಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟಷ್ಟು ಉದ್ಯೋಗ ಕೊಡ್ತೀನಿ ಅಂದವ್ರು ಇರ್ತಕ್ಕಂಥ ಉದ್ಯೋಗಗಳನ್ನೇ ಕಳೆದುಕೊಂಡು ಇವತ್ತು ಎಲ್ಲರೂ ಕೂಡ ಇವತ್ತು ನಿರಾಶ್ರಿತರ ರೀತಿಯಲ್ಲಿ ಓಡಾಡ್ತಿದ್ದಾರೆ ಎಲ್ಲ ಪದವೀಧರರುಗಳು. ಅವರ ಪದವಿಗೂ ಅವ್ರು ಮಾಡ್ತಕ್ಕಂಥ ಉದ್ಯೋಗಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ ಇಲ್ಲದ ರೀತಿಯಲ್ಲಿ ಇವತ್ತು ಈ ದೇಶ ನಡೀತಾ ಇದೆ. ಹಾಗಾಗಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಭರವಸೆ ಕೊಟ್ಟಿತ್ತೋ ಅದನ್ನು ನಾವು ಆರೇಳು ತಿಂಗಳಿಗೆ ಪೂರ್ಣ ಮಾಡಿದ್ದೇವೆ. ಆ ನಂತರದಲ್ಲೇ ಈಗಾಗಲೇ ನಿನ್ನೆ ದಿನ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ.